ನ್ಯಾಯವನ್ನು ಕೊಡಿಸಬೇಕು ಅಂತ Asianet Suvarna News ಜೊತೆಗೆ ಮಾತನಾಡುವಂತಹ ಸಂದರ್ಭದಲ್ಲಿ ವಿಕಾಸ್ ತಾಯಿ ಜ್ಯೋತಿ ಹೇಳಿಕೆ ಕೊಟ್ಟಿದ್ದಾರೆ.
ಕನ್ನಡಿಗ ವಿಕಾಸ್ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವಾಗ ಆಲ್ರೆಡಿ ಮಹಾಜರು ಕಾರ್ಯ ಒಂದು ಕಡೆ ಆಗ್ತಾ ಇದ್ರೆ, ಆದಷ್ಟು ಬೇಗ ವಿಂಗ್ ಕಮಾಂಡರ್ ಏನಿದ್ದಾನೆ ಶಿಲಾದಿತ್ಯ ಬೋಸ್ ಆತನನ್ನು ಅರೆಸ್ಟ್ ಮಾಡಬೇಕು ಅನ್ನೋ ಒಂದು ಆಗ್ರಹ ಹೆಚ್ಚಾಗ್ತಾ ಇದೆ. ಇದೀಗ ವಿಕಾಸ್ ತಾಯಿ ನಮ್ಮ ಜೊತೆ ಇದ್ದಾರೆ, ಮಾತಾಡೋಣ, ಅವ್ರನ್ನ ಮಾತಾಡ್ಸೋಣ. ಮೇಡಮ್, ವಿಚಾರ ನಿಮ್ಗೆ ಯಾವಾಗ ಗೊತ್ತಾಯ್ತು ಈ ರೀತಿ ಆಗಿದೆ ಅಂತ ಅಂದ್ಬಿಟ್ಟು? ನಿಮ್ಮ ಮಗ ಬಂದು ಹೇಳಿದ್ನ ಮೇಡಮ್ ಹೇಗೆ ಅಂತ?
ಬೆಳಿಗ್ಗೆ 6:30ನಲ್ಲಿ ಆಗಿದೆ. ಅವನು ಬಂದು ಹೇಳ್ದಾಗ ಮನೆಗೆ ಬಂದಾಗ 7:30 ಆಗಿತ್ತು. ಅವಾಗೇ ನನಗೆ ಗೊತ್ತಾಗಿದ್ದು ಗಲಾಟೆ ಆಗಿದೆ ಅಂತಂದು.
ಓಕೆ, ಅಂದ್ರೆ ಏನು ಗಲಾಟೆ ಆಗಿತ್ತು, ಏನು ಗಲಾಟೆ ಆಯಿತು ಅಂತ ಹೇಳಿದ್ರು?
ಅವನು ಭಾನುವಾರ ಅವ್ರ ಫ್ರೆಂಡ್ ಊರಲ್ಲಿ ಹಬ್ಬ ಇದೆ ಅಂತೇಳಿ ಮಾಲೂರ್ಗೆ ಹೋಗಿದ್ದ. ಬರುವಾಗ ಬೆಳಗಿನ ಜಾವ 5 ಗಂಟೆಗೆ ಎದ್ಬಿಟ್ಟು ಬರುವಾಗ ಆಗಿರೋದಿದು. ಕಾರು ಗಾಡಿಗೆ ಟಚ್ ಮಾಡಿದಾರೆ ಅವರು. ಅವ್ರ ಹೆಂಡ್ತಿ ಡ್ರೈವಿಂಗ್ ಮಾಡ್ತಾ ಇದ್ರಂತೆ. ಟಚ್ ಮಾಡಿ ಅವನ ಮೇಲೆ ಕೂಗಾಡಿದಾಳ ಅಮ್ಮ. ಕೂಗಾಡಿದಾಗ ಇವ್ನು ಏನು ಕೂಗಾಡ್ತಾ ಇದ್ದೀರಾ ನೀವು, ಟಚ್ ಮಾಡಿ ಅಂತ ಕೇಳಿದಾನೆ. ಅವಾಗ ಅವಳು ಬೈದಿರೋದ್ರಿಂದ ಅವ್ನು ಕೇಳಿದಾನೆ, ನಿಮ್ಮ ಮಿಸ್ಸಸ್ ಏನೋ ಅಂದರು ಅಂತಂದೇಳಿ. 2 ಸರಿ ಕೇಳಿದಾಗ ಅವನು ಕೋಪ ಮಾಡಿ ಹೊರಗಡೆ ಬಂದು ನಮ್ಮ ಮಗನ ಮೇಲೆ ಹಲ್ಲೆ ಮಾಡಿರೋದು.
ಓಕೆ, ಅಂದ್ರೆ
ಗಾಡಿ ಟಚ್ ಆಗಿರೋದನ್ನ ಕನ್ನಡ ಪರ ಕನ್ನಡ ಪರ ಅಂತಂದು ಹೇಳ್ಬಿಟ್ಟು ಅವನು ಅದನ್ನು ಬಳಸ್ಕೊಳ್ತಾ ಇದ್ದಾನೆ ಅವನು.
ಅವನು ಈತ ಮೊದಲು ಹಲ್ಲೆ ಮಾಡಿದ್ದೆ ಅವನು, ಆ ನಂತರ ಬಂದು ಆತ ನನಗೆ ಹಲ್ಲೆ ಮಾಡಿದ್ರು, ಈ ರೀತಿ ಮಾಡಿದ್ರು ಅಂತ ಅಂದ್ಬಿಟ್ಟು ನಿನ್ನೆ ಇಡೀ ದೇಶಾದ್ಯಂತ ಇಶ್ಯೂ ಮಾಡ್ದ, ದೊಡ್ಡ ಸುದ್ದಿ ಮಾಡ್ದ, ಇಮ್ಮಿಡಿಯೇಟ್ಲಿ ಅರೆಸ್ಟ್ ಆಗ್ಬಿಟ್ಟ. ಇವಾಗ ನೋಡಿದ್ರೆ CCTV ನೋಡಿದ್ರೆ ಯಾವ ರೀತಿ ಹೊಡೆದಿದ್ದಾನೆ ಅನ್ನೋದು ನಿಜಕ್ಕೂ ಕೂಡ CCTV ನೋಡಿ ಫಸ್ಟ್ ನಿಮ್ಗೆ ಏನು ಅನ್ನಿಸ್ತಮ್ಮ?
CCTV footage ನೋಡಿದ್ದೆ ನಾನು ರಾತ್ರಿ 1 ಗಂಟೆನಲ್ಲಿ ನೋಡಿರೋದು. ಅಲ್ಲಿವರೆಗೂ ನಾವು ಟಿವಿನೂ ನೋಡಿಲ್ಲ, ನಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ. 4 ಗಂಟೆಗೆ ಪೊಲೀಸರು ಬಂದು ಕರ್ಕೊಂಡು ಹೋದಾಗ್ಲೇ ನನ್ನ ಮಗನ ಮೇಲೆ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆಮೇಲೆ ಅವ್ರ ಕಮಾಂಡರ್ ಅನ್ನೋದು ನಮಗೆ ಅವಾಗೇ ಗೊತ್ತಾಗಿರೋದು. ಅಲ್ಲಿವರೆಗೂ ಅವ್ರ ಕಮಾಂಡರು ಒಬ್ಬ ಪಬ್ಲಿಕ್ ಯಾರು ಅನ್ನೋದು ನನಗೆ ವಿಷಯ ಗೊತ್ತಿಲ್ಲ. ಅದು
ಓಕೆ, ಅಂದ್ರೆ ಬೆಳಿಗ್ಗೆ 4 ಗಂಟೆಗೆ ಬಂದು ಪೊಲೀಸ್ ಕರ್ಕೊಂಡು ಹೋಗಿದ?
ಇಲ್ಲ, ಸಂಜೆ 4 ಗಂಟೆಗೆ ಬಂದಿರೋದು, ಬೆಳಿಗ್ಗೆ 6:30ಗೆ ಆಗಿರೋದು.
ಓಕೆ,
7:30ಗೆ ಮಗ ಬಂದಿದ್ದಾನೆ. ಏನೋ ಚಿಕ್ಕದಾಗಿ ಆಗಿದೆ ಅಂತೇಳ್ಬಿಟ್ಟು ನಾನು ಸ್ವಲ್ಪ ರೆಸ್ಟ್ ಮಾಡು ಸರಿ ಹೋಗುತ್ತೆ ಅಂತೇಳ್ಬಿಟ್ಟು ಇದು ಮಾಡಿದೆ. ಇಷ್ಟು ದೊಡ್ಡದಾಗಿ ಆಗುತ್ತೆ ಅಂತ ನಮಗೆ ಗೊತ್ತಿಲ್ಲ ವಿಷಯ ಇದು.
ಅಂದ್ರೆ ಮೊದಲೇ ನಿಮ್ಮ ಮಗಂಗೆ ಹಲ್ಲೆ ಮಾಡಿದ್ದ ಅನ್ನೋದು ವಿಚಾರ ಹೇಳ್ತಾನೆ. ಇಮಿಡಿಯೇಟ್ಲಿ ನೀವು ಕಂಪ್ಲೇಂಟ್ ಕೊಟ್ಟಿದ್ದಿದ್ರೆ ನಿಮ್ಮ ಮಗ ಅರೆಸ್ಟೇ ಆಗ್ತಾ ಇರಲಿಲ್ಲ, ಮಾಡ್ಬೋದಿತ್ತಲ್ಲಮ್ಮ ನೀವು.
ಈಗ ನೋಡಿ, ಮಕ್ಕಳು ಚಿಕ್ಕವರು ಹೊರಗಡೆ ಸಣ್ಣ ಸಣ್ಣದು ಮಾಡ್ಕೊಂಬರ್ತಾರೆ, ಅದಕ್ಕೆಲ್ಲ ನಾವು ಪೊಲೀಸ್ ಸ್ಟೇಷನ್ ಓಡಾಡೋಕ್ಕಾಗುತ್ತಾ? ಅವ್ರ ಫ್ಯೂಚರ್ ಬಗ್ಗೆನೂ ಯೋಚನೆ ಮಾಡಬೇಕಲ್ಲ ನಾವು. ಇದು ದೊಡ್ಡದಾಗುತ್ತೆ ಅನ್ನೋದು ಒಂದು ಗೊತ್ತಿಲ್ಲ. ಆಮೇಲೆ ಇವ್ನು ಹೊಡೆದೇ ಇಲ್ವಂತೆ, ಇವ್ನ ಕೈ ಅವನು ಅವ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕೆ ಕೈ ಹಿಂಗೆ ಎತ್ತಿರುವಾಗ ಕೀ ಅವ್ನಿಗೆ ಬಡ್ದಿದೆ ಅವ್ರಿಗೆ. ಅದನ್ನು ಅವನೇನು ಮಾಡಿದಾನೆ, ನನಗೆ ಹೊಡೆದಿದ್ದಾನೆ ಅಂತಂದು ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡ ಪರ ಸಿಂಪತಿ ತೊಗೊಳಕ್ಕೆ ಅವ್ನು ಇದು ಮಾಡ್ತಾ ಇರೋದು.
ಅಂದ್ರೆ ಇಲ್ಲಿ ಕನ್ನಡ ವರ್ಸಸ್ ಹಿಂದಿ ಅನ್ನೋ ಒಂದು ಮಾಡಿಬಿಟ್ಟಿದ್ದಾನೆ, ಅಲ್ಲೆಲ್ಲೋ ಕೂತಿದ್ದಾನೆ, ಇನ್ನೂ ಅರೆಸ್ಟ್ ಆಗಿಲ್ಲ ಪೊಲೀಸವ್ರು. ಪೊಲೀಸವ್ರು ಏನು ಹೇಳ್ತಿದ್ದಾರೆ, ಯಾವ ರೀತಿ ಆಕ್ಷನ್ ತಗೊಂತೀವಿ ಅಂತ ಹೇಳ್ತಿದ್ದಾರೆ?
ಅದನ್ನು ನಮ್ಮ ಲಾಯರ್ ನೋಡ್ಕೊಳ್ತಾರೆ, ಮತ್ತು ಕನ್ನಡ ಪರ ಸಂಘದವ್ರು ನಮ್ಮ ಬೆನ್ನಿಗೆ ನಿಂತ್ಕೊಂಡಿದ್ದಾರೆ, ಅವರೆಲ್ಲ ನೋಡ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾನೇನು ಹೇಳೋದಂದರೆ, ಒಬ್ಬ ಅವನು ಜನಗಳನ್ನ ರಕ್ಷಣೆ ಮಾಡೋನು ಈ ಥರ ಮಾಡಿದಾನಲ್ವಾ, ಅವನಿಗೆ ಅರೆಸ್ಟ್ ಆಗಲೇಬೇಕು. ಅದು ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇಲ್ಲ, ಆರ್ಡ್ರ್ ಮಾಡ್ತಾ ಇದ್ದೀನಿ. ಅರೆಸ್ಟ್ ಆಗಬೇಕು, ಪ್ಲಸ್ ಅವನಿಗೆ ಮಾನನಷ್ಟ ಮೊಕದ್ದಮೆ ಹಾಕಬೇಕು.
ನಮಗೆ ನ್ಯಾಯ ಬೇಕು ಅಷ್ಟೇ.
ಅಂದ್ರೆ ಇವಾಗ ವಿಕಾಸ್ನ ಅರೆಸ್ಟ್ ಮಾಡಿದ್ದಾರೆ, ನೆಕ್ಸ್ಟ್ ಏನ್ ಮಾಡ್ತೀರಿ? ಕಾನೂನಾತ್ಮಕವಾಗಿ ಹೋರಾಟ ಹೇಗಿರುತ್ತೆ ಏನು ಅಂತ? ಯಾಕಂದ್ರೆ ಮೊದಲೇ ಆತನ ಹಲ್ಲೆ ಮಾಡಿರೋದ್ರಿಂದ ಯಾವ ರೀತಿ ನಿಮ್ ಲೀಗಲ್ ಹೋರಾಟ ಇರುತ್ತೆ ಏನು ಅಂತ?
ಲೀಗಲಿ ನಾವು ಲಾಯರ್ಗಳು ಏನು ಹೇಳ್ತಾರೋ ಅದನ್ನೇ ಫಾಲೋ ಮಾಡ್ತೀವಿ. ಇನ್ನೊಂದು ನ್ಯಾಯವಾಗಿ ನಮ್ದು ಏನಿದೆ ನಾವು ಅದನ್ನು ಫಾಲೋ ಮಾಡ್ತೀವಿ ಸರ್. ನನ್ನ ಮಗ ತಪ್ಪು ಮಾಡಿಲ್ಲ, ತಪ್ಪು ಮಾಡಿದಿದ್ರೆ ಇವಾಗ ಗೊತ್ತಾಗ್ತಾ ಇತ್ತು ಜನಗೆಲ್ಲ. ಯಾರು ತಪ್ಪು ಮಾಡಿದಾರೆ ಈಗ ಅವ್ರ ಮೇಲೆ ನಾವು ಕಂಪ್ಲೇಂಟ್ ಕೊಡಲೇಬೇಕಲ್ವ. ನಾನು ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ. ಕಮಾಂಡ ಆದ್ರೇನು ಯಾರಾದ್ರೇನು ಎಲ್ರಿಗೂ ನ್ಯಾಯ ಒಂದೇ, ಕಾನೂನು ಎಲ್ರಿಗೂ ಒಂದೇ ಅಲ್ವಾ. ಕಮಾಂಡ ಅಂದ ತಕ್ಷಣ ಅವನನ್ನೇನು ಬಿಟ್ಕೊಡೋಕ್ಕಾಗುತ್ತೆ? ಅವ್ನು ಇವತ್ತು ಇದನ್ನು ಮಾಡ್ತಾನೆ, ನಾಳೆ ಕನ್ನಡ ಜನಗಳನ್ನ ಒಡೆದಾಕ್ತಾರೆ ಅವ್ರುಗಳು. ಇವತ್ತು ಇವ್ರನ್ನ ಬಿಟ್ಟರೆ ಇನ್ನೂ 4 ಜನ ಸೇರ್ಕೋತಾರೆ ಹಿಂದಿಯವರೆಲ್ಲರೂ. ಹಿಂದಿಯವ್ರು ಸೇರ್ಕೋತಾರೋ ಬೇರೆ ರಾಜ್ಯಗಳಿಂದ ಬಂದು ಸೇರ್ಕೊಳ್ತಾರೋ ಗೊತ್ತಿಲ್ಲ. ಕನ್ನಡದವ್ರನ್ನ ಯಾಕೆ ಇವ್ರು ಹೊರಗಡೆಯಿಂದ ಬಂದು ನಮ್ಮನ್ನು ನಾವಿರೋ ನೆಲದಲ್ಲಿ ನಮಗೆ ಬದುಕಕ್ಕೆ ಬಿಡ್ತಾ ಇಲ್ಲ ಇವ್ರುಗಳು. ಸಣ್ಣದಾಗಿ ಆಗಿದೆ ಇದು, ಸಣ್ಣದಾಗಿ ಆಯಿತು ಆಯಿತು ಹೋಗೋ, ಒಬ್ಬ ಅಫಿಷಿಯಲ್ ಮನುಷ್ಯ ಅದನ್ನು ಆಯಿತು ಹೋಗೋ ಚಿಕ್ಕದಾಗಿ ಏನೋ ಆಗಿದೆ ಅಂತೇಳಿ ಕಳಿಸ್ಬಿಟ್ಟಿದ್ರೆ ಆಗೋಗ್ತಾ ಇತ್ತು. ಒಡೆದು ಬಡ್ದು ಮಾಡೋ ಅಂಥದ್ದು ಏನಿದೆ ಇವನು?
ಈಗ ಮೊದಲು ಹೊಡೆದಿದ್ದೆ ಆತ, ಸಹಜವಾಗಿ ನಿಮ್ಮ ಮಗ ರಿಯಾಕ್ಟ್ ಮಾಡಿದಾನೆ, ಅವ್ನು ಹೊಡೆದ ತಕ್ಷಣ ರಿಯಾಕ್ಟ್ ಮಾಡಲೇಬೇಕು, ಹಾಗೆ ಮಾಡಿದಾನೆ. ಸೊ ಏನ್ ಅನಿಸುತ್ತು ಮೊದಲಿಗೆ ಇವ್ರ ಮೇಲೆ ಕೇಸ್ ಆಗ್ಬಿಡ್ತು, ಆಮೇಲೆ ಹಿಂಗಾಗಿದೆ ಅನ್ನೋದು ವಿಚಾರ ಗೊತ್ತಾಯ್ತು?
ಇಲ್ಲ, ನಾವು ಇವನ್ ಮನೆಗೆ ಬಂದ ತಕ್ಷಣ ಕಂಪ್ಲೇಂಟ್ ಕೊಡೋಕ್ಕೆಲ್ಲ ಹೋಗೋಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ಹುಡುಗರು ಹೊರಗಡೆ ಏನೋ ಮಾಡ್ಕೊಂಬರ್ತಾರೆ ಸಾವಿರ, ಹಂಗಂದ್ರೆ ಚಿಕ್ಕ ಚಿಕ್ಕದಕ್ಕೂ ಕಂಪ್ಲೇಂಟ್ಗೆ ಹೋಗೋಕೆ ಆಗೋದಿಲ್ಲ. ಅದು ಅವನು ಇವಾಗ ಏನಾಗಿದೆ ಅಂದರೆ ಕನ್ನಡದವ್ರ ಮೇಲೆ ಎಲ್ರಿಗೂ ಇದಾಗಿದೆ, ನಾರ್ತ್ನವ್ರಿಗೆ ಕನ್ನಡ ಜನಗಳನ್ನ ಹೆಂಗೆ ಬೇಕಾದರೂ ತುಳಿಬೋದು ಅನ್ನೋದಕ್ಕೆ ಇದನ್ನು ಸಿಂಪತಿ ಬಳಸ್ಕೊಳ್ತಾ ಇದ್ದಾರೆ ಅವರಷ್ಟೇ.
ಓವರ್ ಆಲ್ ಈ ಕೇಸ್ ಏನಾಗ್ಬೋದಮ್ಮ? ಆದಷ್ಟು ಬೇಗ ವಿಕಾಸ್ ಬಂದ ಇದು ಬಿಡಬೇಕು ಅಂತ ಹೇಳ್ತಿದ್ದಾರೆ, ನೀವೇನು ಹೇಳ್ತೀರಿ?
ಬಿಡ್ಬೇಕು ಸರ್ ಅವನನ್ನು, ನನ್ನ ಮಗನ ಹೊರಗಡೆ ಕಳಿಸ್ಬೇಕು, ಅವನನ್ನು ಅರೆಸ್ಟ್ ಮಾಡಬೇಕು ಕಮಾಂಡರ್ನ.
ಇದಿಷ್ಟು ವಿಕಾಸ್ನ ತಾಯಿಯವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಚೇತನ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.